ಈಗ ಮಾಡು. ಹಾಂ, ಇವಾಗ ಬೇಬಿ ಲೋಷನ್ ತಗೊಂಡು ಹಾಕ್ತಿದ್ದಾಳೆ. She is happiness. ವೀಡಿಯೋಸ್ನ ನೋಡ್ತಿದ್ದಾರೆ, ಬಟ್ ಯಾರು ಸಬ್ಸ್ಕ್ರೈಬ್ ಅಂತೂ ಮಾಡ್ತಿಲ್ಲ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ನನ್ನ ಕೂಡ ಸಪೋರ್ಟ್ ಮಾಡಿ. Thank you. Hi, hello, ನಮಸ್ತೆ, welcome back to our channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಸಂಡೇ ವ್ಲಾಗ್. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಟ್ ಆಯಿತು ಎದ್ದಿದ್ದು. ನಮ್ಮ ಹಸ್ಬೆಂಡ್ ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ, ನೀನು ಹೋಗಿ ಸ್ಟೋರಲ್ಲಿ ಇರು ಅಂತ ಹೇಳಿದರು. ಲೈಕ್ ನಮ್ಮ ಶಾಪಲ್ಲಿ ಇರು ಅಂತ ಹೇಳಿದರು. ಇನ್ನು ಅದರಿಂದ ನಾನು ಇನ್ನು ಎದ್ಬಿಟ್ಟು ಚಪಾತಿ ಮಾಡಿ ಒಂದು ಎರಡು ಥರ ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡಿ ಇಟ್ಟು ಬಂದಿದ್ದೀನಿ. ನಾನು ತಿಂಡಿ ತಿನ್ಕೊಂಡು ಬಂದೆ. ಇನ್ನು ಮಕ್ಕಳು ನಮ್ಮ ಹಸ್ಬೆಂಡು ಮೂರು ಜನ ಮನೆಯಲ್ಲೇ ಇದ್ದಾರೆ. ಅವ್ರು ಸ್ವಲ್ಪ ರೆಸ್ಟ್ ಮಾಡ್ತಿದ್ದಾರೆ. ಮಕ್ಕಳು ಅವ್ರ ಅಪ್ಪ ಇದ್ದರೆ ಇನ್ನು ಮನೇಲೇ ಇರ್ತಾರೆ, ನನ್ನ ಜೊತೆ ಏನು ಬರಲ್ಲ. ನಾನು ಬಂದು ಇಲ್ಲಿ ಶಾಪಲ್ಲಿ ಇದ್ದೀನಿ. ಇನ್ನು ಮಧ್ಯಾಹ್ನ ಹೋಗಿ ಏನಾದರೂ ಅಡುಗೆ ಮಾಡಬೇಕು, ಏನಾದರೂ ನಾನ್ ವೆಜ್ ಪ್ರಿಪೇರ್ ಮಾಡಬೇಕು. ಇನ್ನು ನಾನ್ ವೆಜ್ ಎಲ್ಲ ತಂದಿಟ್ಟು ಆಮೇಲೆ ಅವರು ನಮ್ಮ ಹಸ್ಬೆಂಡ್ ಇಲ್ಲಿ ಬಂದರೆ ನಾನು ಮನೆಗೆ ಹೋಗಬೇಕು. ತುಂಬ ಜನ ವೀಡಿಯೋಸ್ನ ನೋಡ್ತಿದ್ದಾರೆ, ಬಟ್ ಯಾರೂ ಸಬ್ಸ್ಕ್ರೈಬ್ ಅಂತೂ ಮಾಡ್ತಿಲ್ಲ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಪ್ಲೀಸ್. Thank you. ಯಾ ಏನು ಮಾಡಿದ್ರಿ ಮನೇಲಿ?
ಆಮೇಲೆ ಅಂದಿದ್ದೆ.
ಅಮ್ಮ ಎಲ್ಲಿ ಅಂತ ಕೇಳ್ತಿದ್ದ?
ಹ್ಮ್ ಹ್ಮ್
ಹೌದಾ? ಆಮೇಲೆ
ನೀನೇ ತಂದಿರುತ್ತೆ, ನೀನೇ ತಂದಿದ್ದೆ.
ನಾನು ಸುಮ್ಮನೆ ಬಂದು ಇಲ್ಲಿ ಬಿಸ್ನೆಸ್ ಮಾಡೋಣ ಅಂತ ಬಂದೆ.
ಇಲ್ಲ.
ಹ್ಞೂ ಹ್ಞೂ ನಿನ್ನ ಬಿಟ್ಟು ಬರಬಾರ್ದಾಗಿತ್ತಾ? ನೋಡಿ, ಅಂದರೆ ಇವ್ರನ್ನ ಬಿಟ್ಬಿಟ್ಟು ಬಂದಿದ್ದೀನಲ್ವ, ನೀನು ಏನಕ್ಕೆ ಅಂಗಡಿಗೆ ಹೋದೆ, ನಮ್ಮನ್ನು ಬಿಟ್ಟು ಬಂದಿದ್ಯಾ ಅಂತ ಇವಳು ಕ್ವಶನ್ ಮಾಡ್ತಿದ್ದಾಳೆ. ನಿನ್ನನ್ನು ಕರ್ಕೊಂಬರ್ಬೇಕಿತ್ತಾ? ಹಾಂ, ಮುಖ ನೋಡಿ ಹೆಂಗಿಟ್ಕೊಂಡಿದ್ದಾಳೆ ನಮ್ಮ ಗವ್ಯ. ಗವ್ಯ ಇಲ್ಲಿ ನೋಡು, ಹಾಯ್ ಮಾಡು, ಹಾಯ್ ಮಾಡು.
ಹಾಯ್.
ಏನು ತಗೊಬಂದ್ರಿ ನೀನು ಅಪ್ಪ ಇವಾಗ?
ಫಿಶ್.
ಫಿಶ್ ತಗೊಂಬಂದ್ರಾ? ಏ ಚಿಕನ್ನ ಮಟನ್ನ ಏನದು ಕರೆಕ್ಟಾಗಿ ಹೇಳು.
ಫಿಶ್ ಅಲ್ಲ, ಚಿಕನ್. ಮಟನ್.
ಮಟನ್ ತಗೊಂಬಂದಿದ್ರಾ?
ಚಿತ್ರಾನ್ನ ಗೊಜ್ಜು ಮಾಡಿದ್ವಿ.
ವಾವ್, ಏನು ಮಾಡಿದ್ರಿ ಗಮ್ಯ?
ಚಿತ್ರಾನ್ನ ಗೊಜ್ಜು.
ಚಿತ್ರಾನ್ನ ಗೊಜ್ಜು ಮಾಡಿದ್ರಂತೆ. ನಾನು ಚಪಾತಿ ಮಾಡಿದ್ನಲ್ವಾ?
ತಿಂದೆ.
ಹಾಂ, ಚಪಾತಿ ತಿಂದ್ರೆ ಇಲ್ವಾ?
ತಿಂದ್ವಿ.
ಆಮೇಲೆ ಚಿತ್ರಾನ್ನ ಗೊಜ್ಜು ಮತ್ತೆ ಮಾಡಿದ್ರಾ?
ಹ್ಮ್.
ಹೌದೇನು? ನೀನು ಅಪ್ಪ ಗವ್ಯ ಮೂರು ಜನ ಏನೆಲ್ಲ ಮಾಡಿದ್ರಿ ಮನೇಲಿ? ಆಟ ಆಡಿದ್ರಾ? ಆಮೇಲೆ ನೋಡು, ಅದೆಲ್ಲ ಕೀಳ್ಬಾರ್ದು, ಅಪ್ಪ ಹೊಡೆಯುತ್ತೆ. ಹೇಳು, ಏನೆಲ್ಲ ಮಾಡಿದ್ರಿ? ಹ್ಞೂ ಹ್ಞೂ
ಆಟ ಆಡಿದ್ವಿ.
ಅಲ್ಲೇ ಎಸ್ ಬಿ ಆಗ್ತದೆ ತಾಲೂಕ.
ಹ್ಞೂ ನೋಡು ಗವ್ಯ ಆಲ್ರೆಡಿ. ವಾವ್, ಸೂಪರಾಗಿ ಕಾಣ್ತಿದ್ಯಾ ಗವ್ಯ. ಹಾಂ ಹೇಳಿ ಮತ್ತೆ ಇನ್ನೇನೆಲ್ಲ ಮಾಡಿದ್ರಿ? ಈ ಕಡೆ ಬಾ, ಈ ಕಡೆ ಬಾ, ಇಲ್ಲಿ ಬಾ. ಓ ಗವ್ಯ ಚೆನ್ನಾಗಿ ಕಾಣಿಸ್ತಿದ್ಯಾ, ಸೂಪರ್. ನೋಡ್ಕೋ, ಹಾಂ ನೋಡ್ಕೋ. ವಾವ್, ಸೂಪರ್ ಇದೆಯಾ. ಎಲ್ ಇವಳು ಮಾತ್ರ ಫುಲ್ಲು ಈ ಥರ ಬುಕ್ಸು ಪೆನ್ನು ಎಲ್ಲ ತಗೊಂಡು ನೋಡಬೇಕು, ಅದು ಇದು ಬರಿಬೇಕು. ಇವಳ್ದು ಈ ಥರ ಇಂಟ್ರೆಸ್ಟ್ ನಮ್ಮ ಗಮ್ಯದು.
ಮಾಡ್ತೇವೆ.
ರವಿ ಇಬ್ಬರು ಕ್ಯೂಟಾಗಿ ಕಾಣಿಸ್ತಿದ್ದಾರೆ. ಈಗ ಟೈಮ್ ಆಯಿತು, ಮನೆಗೆ ಹೋಗೋಣ. ಇಬ್ರು ಮೂರು ಜನ ಮನೆಗೆ ಹೋಗೋಣ ಇನ್ನಕ್ಕಂತೆ.
ಎಲ್ಲ ತಗೊಂಡೋಗೋಣ, ಅಷ್ಟೊಂದು ತಗೊಂಡಿದ್ದಾನೆ, ತಗೊಂಡೋಗೋಣ, ತಗೊಂಡೋಗೋಣ.
ಹ್ಞೂ ಆಯ್ತೆಲ್ಲ ತಗೊಂಡೋಗೋಣ, ಹೋಗೋಣ ಬನ್ನಿ. ನನಗಂತೂ ತುಂಬ ತಲೆನೋವ್ತಿದೆ. ಮಾರ್ನಿಂಗ್ ಕೂಡ ಟೀ ಕುಡ್ದಿಲ್ಲ, ಹೋಗಿ ಫಸ್ಟು ಟೀ ಕುಡಿದು ಆಮೇಲೆ ಅಡುಗೆನ ಸ್ಟಾರ್ಟ್ ಮಾಡಬೇಕು. Okay, bye.
ಬಾಯ್.
ಇವಾಗ ನೈಟ್ ಡಿನ್ನರ್ಗೆ ನಾನ್ ವೆಜ್ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ನಮ್ಮ ಹಸ್ಬೆಂಡು ಮುಕ್ಕಾಲು ಕೆ ಜಿಯಷ್ಟು ಮಟನ್ ತೊಗೊಬಂದಿದ್ರು. ಇಲ್ಲಿ ಫಸ್ಟ್ ನಾನು ಮಟನ್ ಕರಿನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಒಂದು ಮೂರು ಮೀಡಿಯಮ್ ಸೈಜ್ ಆನಿಯನ್ಸ್ನ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಒನ್ ಇಂಚು ಶುಂಠಿ, ಒಂದು ಏಳೆಂಟು ಬೆಳ್ಳುಳ್ಳಿ, ಒಂದು ಮೂರು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಲೈಟಾಗಿ ಫ್ರೈ ಆದಮೇಲೆ ಒಂದು ಮೀಡಿಯಮ್ ಸೈಜ್ ಟೊಮೊಟೊನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಒಣ ಕೊಬ್ಬರಿನ ಹಾಕ್ಕೊತಾ ಇದ್ದೀನಿ. ಇದು ಕೂಡ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಆಮೇಲೆ ಇಲ್ಲಿ ನಾನು ಸ್ಪೈಸಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಮೆಣಸು, ಒಂದು ಏಳೆಂಟು ಮೆಣಸು, ಆಮೇಲೆ ಸ್ವಲ್ಪ ಚಕ್ಕೆ, ಒಂದು ನಾಲ್ಕು ಲವಂಗನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಆಮೇಲೆ ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆನ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇದೆಲ್ಲ ಫಿಫ್ಟಿ ಪರ್ಸೆಂಟ್ ಫ್ರೈ ಮಾಡಿಕೊಂಡು ಸ್ಟವ್ ಆಫ್ ಮಾಡಿಕೊಂಡು ತಣ್ಣಗಾಗಕ್ಕೆ ಬಿಟ್ಬಿಡೋಣ. ಇವಾಗ ಸ್ಟವ್ ಮೇಲೆ ಪ್ರೆಷರ್ ಕುಕ್ಕರ್ ಇಟ್ಕೊಂಡು ಇದರಲ್ಲಿ ಒನ್ ಟೇಬಲ್ ಸ್ಪೂನ್ ಕೋಕೋನಟ್ ಆಯಿಲ್ನ ಹಾಕ್ತಾ ಇದ್ದೀನಿ. ಆಯಿಲ್ ಬಿಸಿ ಆದಮೇಲೆ ಒಂದು ಮೀಡಿಯಮ್ ಸೈಜ್ ಆನಿಯನ್ ತೊಗೊಂಡು ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ಹಾಕ್ಕೋಬೇಕು. ಆನಿಯನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆನಿಯನ್ ಫ್ರೈ ಆದಮೇಲೆ ಇಲ್ಲಿ ನಾನು ಮಟನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮುಕ್ಕಾಲು ಕೆ ಜಿ ಮಟನ್ನ ಅರ್ಧ ಬಿರಿಯಾನಿಗೆ ಹಾಕ್ಕೊಂಡಿದ್ದೀನಿ, ಅರ್ಧ ಮಟನ್ ಗ್ರೇವಿನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ನಾನು ಅರಿಶಿನ ಮತ್ತು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಮತ್ತೆ ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಇವಾಗ ಒಂದು ಟೂ ಟು ತ್ರೀ ಮಿನಿಟ್ಸ್ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಷ್ಟರಲ್ಲಿ ನಾವು ಫ್ರೈ ಮಾಡಿರೋ ಆನಿಯನ್ ಟೊಮೊಟೊನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿನೂ ಕೂಡ ಹಾಕ್ಕೊಂಡು ಫೈನಾಗಿ ಗ್ರೈಂಡ್ ಮಾಡ್ಕೋಬೇಕು. ಇಲ್ಲಿ ನಮಗೆ ಮಟನ್ ಕೂಡ ಸ್ವಲ್ಪ ಫ್ರೈ ಆಗಿದೆ. ಇವಾಗ ಸ್ಪೈಸಸ್ನ ಆ್ಯಡ್ ಮಾಡ್ಕೊಳ್ಳೋಣ. ಒನ್ ಟೀ ಸ್ಪೂನ್ ಅಚ್ಕರದ ಪುಡಿ, ಒನ್ ಟೀ ಸ್ಪೂನ್ ಧನಿಯಾ powder, one teaspoon mutton masala ಹಾಕ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ನಾವು ರುಬ್ಬಿಟ್ಟಿರೋ ಮಸಾಲ ಪೇಸ್ಟ್ನ ಇದರಲ್ಲಿ ಹಾಕ್ಕೊಂಡು ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಟೂ ಟು ತ್ರೀ ಮಿನಿಟ್ಸ್ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆವಾಗಲೇ ಈ ಮಸಾಲೆಯಲ್ಲಿರೋ ಹಸೆ ಸ್ಮೆಲ್ಲೆಲ್ಲ ಹೋಗ್ಬಿಟ್ಟು ನಮಗೆ ಮಸಾಲೆ ಅನ್ನೋದು ಚೆನ್ನಾಗಿ ಫ್ರೈ ಆಗುತ್ತೆ. ಆಮೇಲೆ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಆ್ಯಡ್ ಮಾಡ್ಕೋಬೇಕು. ನಾನಿಲ್ಲಿ ನಾನು ಸ್ವಲ್ಪ ಗ್ರೇವಿ ಥರ ಪ್ರಿಪೇರ್ ಮಾಡ್ತಿದ್ದೀನಿ. ಅದರಿಂದ ನಾನು ನೀರು ಜಾಸ್ತಿ ಹಾಕ್ತಿಲ್ಲ. ನೀರು ಜಾಸ್ತಿ ಹಾಕಿದ್ರೆ ಅದು ಸಾಂಬಾರು ಆಗಿಬಿಡುತ್ತೆ, ಅದು ಟೇಸ್ಟೇ ಬೇರೆ ಚೇಂಜ್ ಆಗಿಬಿಡುತ್ತೆ. ಅದರಿಂದ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ವಿಷಲ್ ಇಟ್ಟು ಒಂದು ಮೂರು ನಾಲ್ಕು ವಿಷಲ್ ಕೂಗಿಸ್ಕೋಬೇಕು. ಇವಾಗ ಬಿರಿಯಾನಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಒಂದು ತ್ರೀ ಫಿಫ್ಟಿ ಗ್ರಾಮ್ಸ್ ನಾನು ಮಟನ್ ತೊಗೊಂಡಿದ್ದೀನಿ. ಇದರಲ್ಲಿ ನಾನು ಒನ್ ಟೀ ಸ್ಪೂನ್ ಹಚ್ಕಾರದ ಪುಡಿ, ಆಮೇಲೆ ಒನ್ ಟೀ ಸ್ಪೂನ್ ಧನಿಯಾ ಪೌಡರ್ ಹಾಕ್ಕೊಂಡಿದ್ದೀನಿ, ಒಂದು ಕಾಲು ಟೀ ಸ್ಪೂನ್ ಅರಿಶಿನ ಪುಡಿ. ಇಲ್ಲಿ ನಾನು Everest Shahi biryani masala one teaspoon ಹಾಕ್ತಾ ಇದ್ದೀನಿ. ಇದು ರಿಯಲಿ ತುಂಬ ಅಂದರೆ ತುಂಬ ಸಖತ್ತಾಗಿರುತ್ತೆ, ನನಗಂತೂ ತುಂಬ ಇಷ್ಟ ಆಯಿತು. ಆಮೇಲೆ ಒನ್ ಟೇಬಲ್ ಸ್ಪೂನ್ ಇಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಕಪ್ಪಷ್ಟು ಮೊಸರನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಬೀಟ್ ಮಾಡಿ ಮೊಸರನ್ನು ಹಾಕ್ಕೋಬೇಕು. ಒನ್ ಟೀ ಸ್ಪೂನ್ ಸಾಲ್ಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಮಸಾಲೆ ಎಲ್ಲ ಮಟನ್ ಪೀಸ್ಗೆ ಚೆನ್ನಾಗಿ ಮಿಕ್ಸ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಮುಚ್ಚಳ ಇಟ್ಟು ಹಾಫ್ ಆನ್ ಅವರ್ ಇಲ್ಲ ಒನ್ ಅವರ್ ಈ ಮಟನ್ನ ಚೆನ್ನಾಗಿ ಮ್ಯಾರಿನೇಟ್ ಮಾಡಬೇಕು. ಇಲ್ಲಿ ನಮಗೆ ಮಟನ್ ಕೂಡ ಒಂದು ಏಯ್ಟಿ ಪರ್ಸೆಂಟ್ ಬೆಂದಿದೆ. ಇಲ್ಲಿ ನಾನು ಚರ್ಬಿನ ಸೈಡಿಗೆ ತೆಗ್ದಿಟ್ಟಿದ್ದೆ, ಅದನ್ನು ಇದರಲ್ಲೇ ಹಾಕ್ಕೊಂಡ್ಬಿಟ್ಟು ಇನ್ನೊಂದು ಎರಡು ವಿಸಲ್ ಕೂಗಿಸ್ಕೊತೀನಿ. ಇದು ಚರ್ಬಿ ಸ್ಟಾರ್ಟಿಂಗಲ್ಲೇ ಹಾಕಿಬಿಟ್ರೆ ನಮಗೆ ಎಣ್ಣೆ ಜಾಸ್ತಿ ಇಳ್ಕೊಂಬಿಡುತ್ತೆ, ಅದು ತಿನ್ನೋಕ್ಕಾಗಲ್ಲ. ಅದರಿಂದ ನಾನು ಈ ಥರ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಗ್ರೇವಿ ಸ್ವಲ್ಪ ಗಟ್ಟಿ ಇದೆ ಅನ್ನಿಸ್ತು, ಅದಕ್ಕೆ ಇನ್ನು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇನ್ನೊಂದು ಎರಡು ವಿಸಲ್ ಕೂಗಿಸ್ಕೊಂಡ್ರೆ ನಮಗೆ ಮಟನ್ ಕರಿ ರೆಡಿ ಆಯಿತು. Hi friends, good evening. ಈಗ ಟೈಮ್ ಬಂದು ಸಿಕ್ಸ್ ಓ ಕ್ಲಾಕ್ ಆಗಿದೆ. ನಾನು ಶಾಪಿಂದ ಬಂದಾಗ ಫೋರ್ ಓ ಕ್ಲಾಕ್ ಆಗಿತ್ತು. ಮಟನ್ ಕರ್ರಿ ಮಾಡಿದೆ. ಮಟನ್ ಬಿರಿಯಾನಿಗೆಲ್ಲ ರೆಡಿ ಮಾಡಿಟ್ಟು ಪಾತ್ರೆ ವಾಶ್ ಮಾಡಿ ಕಸ ಗುಡಿಸಿ ಫ್ರೆಶ್ ಅಪ್ ಆಗಿ ಈಗ ಟೀನ ಮಾಡಿಕೊಂಡು ಕುಡಿತಾ ಇದ್ದೀನಿ. ಬೆಳಗ್ಗೆ ಕೂಡ ಟೀ ಕುಡ್ದಿಲ್ಲ. ಗಮ್ಯ ಗಮ್ಯ ಹಾಯ್. ಇವರೆಲ್ಲ ಗೊಂಬೆ ಜೊತೆ ಆಟ ಆಡ್ಕೊಂಡಿದ್ದಾರೆ. ಹ್ಞೂ ಬನ್ನಿ ಫ್ರೆಂಡ್ಸ್, ಎಲ್ಲರೂ ಟೀ ಕುಡಿಯೋಣ, ಬನ್ನಿ ಬನ್ನಿ ಟೀ ಕುಡಿಯೋಣ. ನನಗಂತೂ ಸ್ವಲ್ಪ ಲೈಟಾಗೆ ತಲೆನೋವ್ತಿತ್ತು, ಅದಕ್ಕೆ ಸ್ವಲ್ಪ ಶುಂಠಿ ಏಲಕ್ಕಿನ ಹಾಕ್ಕೊಂಡು ಅದಕ್ಕೆ ಕಾಂಬಿನೇಷನ್ ಆಗಿ ಬೆಲ್ಲ ಹಾಕ್ಕೊಂಡು ಟೀ ಮಾಡ್ಕೊಂಡಿದ್ದೀನಿ. ರಿಯಲಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗೆ ಯಾವಾಗಲೂ ಶುಂ ಶುಂಠಿ ಏಲಕ್ಕಿ ಟೀಗೆ ಬೆಲ್ಲ ಹಾಕ್ಕೊಂಡ್ರೆ ತುಂಬ ಇಷ್ಟ ಆಗುತ್ತೆ. ಟೀ ಅಂತೂ ತುಂಬ ಚೆನ್ನಾಗಿರುತ್ತಲ್ವ. ಸಕ್ಕರೆ ಅಂತೂ ಆ ಥರ ಅವಾಯ್ಡ್ ಮಾಡೋಕ್ಕೆ ನಾನು ತುಂಬ ಟ್ರೈ ಮಾಡ್ತಾಯಿದ್ದೀನಿ. ಅದಕ್ಕೆ ಬೆಲ್ಲ ಟೀನೇ ಕುಡಿತೀನಿ, ಬೆಲ್ಲ ಕಾಫಿನೇ ಕುಡಿತೀನಿ. ಇನ್ನು ಟೈಮ್ ಬಂದು ಇವಾಗ ಏಯ್ಟ್ ತರ್ಟಿ ಆಗ್ತಿದೆ. ಇವಾಗ ಬಿರಿಯಾನಿ ಪ್ರಿಪೇರ್ ಮಾಡ್ತಿದ್ದೀನಿ. ಸ್ಟವ್ ಮೇಲೆ ಪ್ರೆಷರ್ ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಕೋಕೋನಟ್ ಆಯಿಲ್ ಹಾಕ್ಕೊಂಡು ಆಯಿಲ್ ಬಿಸಿ ಆದಮೇಲೆ ಹೋಲ್ ಗರಂ ಮಸಾಲ, ಆಮೇಲೆ ಉದ್ದುದಕ್ಕೆ ಕಟ್ ಮಾಡಿರೋ ಒಂದು ಮೂರು ಮೀಡಿಯಮ್ ಸೈಜ್ ಆನಿಯನ್ಸ್ನ ಹಾಕ್ಕೊಂಡಿದ್ದೀನಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಆಮೇಲೆ ಒಂದು ಟೊಮೊಟೊನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಆನಿಯನ್ಸು ಅದೆಲ್ಲ ಹಾಕೋದು ವಿಡಿಯೋ ಕ್ಲಿಪ್ ಮಿಸ್ ಆಗಿದೆ, ಸಾರಿ. ಇಲ್ಲಿ ಮ್ಯಾರಿನೇಟ್ ಮಾಡಿಟ್ಟಿರೋ ಮಟನ್ನ ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅಂದರೆ ಒಂದು two to three minutes fry ಮಾಡ್ಕೊಳ್ಳಿ. ಇಲ್ಲಿ ನಾನು ಸ್ವಲ್ಪ ಸಾಲ್ಟನ್ನು ಹಾಕ್ಕೊತಾ ಇದ್ದೀನಿ. ಮಟನ್ಗೂ ಕೂಡ ಸಾಲ್ಟ್ ಹಾಕಿದ್ದೀವಿ, ಅದರಿಂದ ಇಲ್ಲಿ ನಾವು ನೋಡಿಕೊಂಡು ಸಾಲ್ಟನ್ನು ಹಾಕ್ಕೋಬೇಕು. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. Two to three minutes fry ಮಾಡಿಕೊಂಡ್ರೆ ಸಾಕು. ಆಮೇಲೆ ಮುಚ್ಚಳ ಇಟ್ಟು ವಿಷಲ್ ಇಟ್ಟು ಮೂರಿಂದ ನಾಲ್ಕು ವಿಸಲ್ ಕೂಗಿಸ್ಕೋಬೇಕು.
ನಮಗಿಲ್ಲಿ ಏಯ್ಟಿ ಪರ್ಸೆಂಟ್ ಮಟನ್ ಬೆಂದಿದೆ. ಇವಾಗ ನಾವು ನೆನೆಸಿಟ್ಟಿರೋ ಅಂಥ ಅಕ್ಕಿನ ಇದರಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಗ್ಲಾಸು ಬಾಸುಮತಿ ರೈಸು, ಒಂದು ಗ್ಲಾಸು ಸೋನಾ ಮಸೂರಿ ರೈಸ್ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಗಂಟೆ ನೆನೆಸಿಟ್ಟಿದ್ದೀನಿ. ಇಲ್ಲಿ ಎರಡು ಗ್ಲಾಸ್ ಅಕ್ಕಿಗೆ ನಾನು ಮೂರುವರೆ ಗ್ಲಾಸ್ ನೀರನ್ನು ಹಾಕಿದ್ದೀನಿ. ಒಂದು ಅರ್ಧ ಗ್ಲಾಸ್ ನೀರನ್ನು ಕಮ್ಮಿ ಹಾಕ್ಕೊಳ್ಳಿ, ಆವಾಗಲೇ ನಮಗೆ ರೈಸು ಉದ್ರುದ್ರಾಗಿ ಬರುತ್ತೆ. ಆಮೇಲೆ ನಮಗೆ ಸಾಲ್ಟು ಸ್ವಲ್ಪ ಕಮ್ಮಿ ಇದೆ ಅನ್ನಿಸ್ತು, ಅದಕ್ಕೆ ಸ್ವಲ್ಪ ಸಾಲ್ಟನ್ನು ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ನಿಂಬೆಹಣ್ಣು ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ವಿಷಲ್ ಇಟ್ಟು ಇನ್ನೊಂದು ಎರಡು ವಿಸಲ್ ಕೂಗಿಸ್ಕೊಳ್ಳೋಣ. ಎರಡು ವಿಸಲ್ ಆದಮೇಲೆ ನೋಡಿ ನಮಗೆ Mutton biryani ಅಂತೂ ರೆಡಿ ಆಯಿತು. ಎಷ್ಟು ಉದ್ರುದ್ರಾಗಿ ಬಂದಿದೆಯಲ್ಲ, ರಿಯಲಿ ನಮ್ಮ ಮನೇಲಂತೂ ನಮ್ಮ ಹಸ್ಬೆಂಡ್ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಅವ್ರಿಗೆ. ಆಲ್ಮೋಸ್ಟು ಅವ್ರಿಗೆ ಮಟನ್ ಅಂದರೆ ತುಂಬ ಇಷ್ಟ. ಸೊ ಅವ್ರಿಗೆ ಮಟನ್ ತರೋದು ಕೂಡ ನಾವು ತುಂಬ ಅಪರೂಪನೇ. ತಂದಾಗ ನಾನು ಅವ್ರಿಗೆ ಈ ಥರ ಏನಾದರೂ ಸ್ಪೆಷಲ್ ಮಾಡೋಕ್ಕೆ ಟ್ರೈ ಮಾಡ್ತಿರ್ತೀನಿ, ಅವರು ಇಷ್ಟಪಟ್ಟು ತಿಂತಾರೆ ಅಂತ. ಬಟ್ ಅವ್ರಿಗಂತೂ ರಿಯಲಿ ತುಂಬ ಇಷ್ಟ ಆಯಿತು. ನಮ್ಮ ಮನೇಲಿ ಇವತ್ತು ಡಿನ್ನರ್ಗೆ ಮಟನ್ ಕರಿ, Mutton biryani. ನೀವು ಕೂಡ ಒಂದ್ಸಲ ಖಂಡಿತ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ.
ನಾನು
ಹ್ಞೂ
ನಾನು ಮೇಕಪ್ ಮಾಡ್ತೀನಿ.
ಹ್ಞೂ
ಆಮೇಲೆ ಆ, ಆಮೇಲೆ ಮೇಕಪ್ ಮಾಡಿ ಡ್ರೆಸ್ ಹಾಕ್ತೀನಿ.
ಹ್ಞೂ ಗವ್ಯಗೆ ಮೇಕಪ್ ಮಾಡ್ತಿದ್ಯಾ?
ಮೇಕಪ್ ಮಾಡಿ ಡ್ರೆಸ್.
ಹ್ಞೂ ಹ್ಞೂ ಸರಿ ಸರಿ ಮಾಡು, ಈಗ ಮಾಡು. ಹಾಂ, ಇವಾಗ ಬೇಬಿ ಲೋಷನ್ ತಗೊಂಡು ಹಾಕ್ತಿದ್ದಾಳೆ. <laughs> She is happiness.
ನೀರು ಹಾಕ್ತಿದ್ದೀನಿ, ನೀರು ಹಾಕಿದ್ದೀನಿ. ಆಮೇಲೆ ಆದ್ಮೇಲೆ ಇನ್ನೊಂದು ಕಾಲು
ಹ್ಞೂ ಹ್ಞೂ
ನೀರು ಹಾಕೋಣ. ಯಾಕೆ ನೀರು? ನೀರು ಹಾಕ್ತೀನಿ ನಾನು.
ಚೆನ್ನಾಯ್ತಾ ಗವ್ಯ?
ಮೇಕಪ್ ಐತೆ,
ಮೇಕಪ್ ಆಯ್ತಾ?
ಮೇಕಪ್ ಐತೆ.
ಇನ್ನ ಮೇಕಪ್ ಆಯ್ತಾ? ಹ್ಞೂ ಹ್ಞೂ
ಎದ್ದೇಳು, ಕೂತ್ಕೋ. ಇಲ್ಲಿ ಕೂತ್ಕೋ, ಇಲ್ಲಿ ಇಲ್ಲಿ ಕೂತ್ಕೋ. ಆ ಕಡೆ ತಿರ್ಗು, ಆ ಕಡೆ ತಿರ್ಗು.
ಹ್ಞೂ ಹ್ಞೂ ಹ್ಞೂ
ನೀರು ಹಾಕೊಂಡಿಲ್ಲಲ್ಲ, ಫಸ್ಟ್ ನೆನ್ಸ್ಬೇಕಿಲ್ಲ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ನೆನ್ಸ್ಬೇಕು. ಫಸ್ಟ್ ಹಿಂಗೆ ಕಣ್ಣು ಮುಚ್ಚಬೇಕು ನೀನು. ಏ, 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 ನೀನ್ ಕಣ್ಣು ಮುಚ್ಚಬೇಕು ನೀನು. ನೀನ್ ಕಣ್ಣು ಮುಚ್ಚಬೇಕು. ಏಯ್, ಕಣ್ಣು ಮುಚ್ಚು ನೀನು. ಏಯ್, ಕಣ್ಣು ಮುಚ್ಚು ನೀನು. ಏ, ಕಣ್ಣು ಮುಚ್ಚು.
Close your eyes, Gavya. Gav ಮುಗೀತಾ ಗಮ್ಯ, ಅಷ್ಟೇನಾ?
ಅಷ್ಟೇ.
ಏನು ಮಾಡಿದೆ ನೀನು?
ಇವಾಗ
ಹ್ಞೂ
ಕ್ರೀಮ್ ಹಚ್ಚಿದೆ ಸ್ವಲ್ಪ.
ಹ್ಞೂ ಮುಗೀತಾ?
ಕ್ರೀಮ್ ಹಚ್ಬೇಕು.
ಮುಗೀತಾ? ಇನ್ನು ಮಲಗ್ತೀರಾ ಇಲ್ಲ ಇವಾಗಾದರೂ?
ಮಾಡ್ತೀನಲ್ಲ.
ಮಲಗಲ್ವಾ?
ನಾನು ಹಚ್ಚಲು.
ಓ ಮೈ ಗಾಡ್, ಇನ್ನು ಅಪ್ಪ ಬರೋ ತನಕ ವೆಯ್ಟ್ ಮಾಡ್ತೀರಾ?
ಏನ, ನಾನು ಕ್ರೀಮ್ ಹಚ್ಚಬೇಕು.
ಮಲಗಲ್ವಾ?
ಫಸ್ಟು ಫಸ್ಟು ಕ್ರೀಮ್ ಹಚ್ಚ ಬಾ.
ಅಪ್ಪ ಬರಬೇಕಾ?
ಅಪ್ಪ ಬಾಳಬೇಕು.
ಅಪ್ಪ ಬಾಲ್ ಆಡಬೇಕಾ?
ಎಲ್ಲ ಕ್ರೀಮ್ ಹಚ್ಚಲ ನನಗೆ.
ಓ ಮೈ ಗಾಡ್. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. Thank you for watching. Bye bye.